ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸರ್ವರಿಗೂ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಕರ್ಮಗಳನ್ನು ಯಾವ ರೀತಿ ಒಂದು ಕೊನೆಗೊಳಿಸ್ಕೊಳ್ಬೇಕು ಅಂತ ಇದ್ರಲ್ಲ, ಕೆಟ್ಟ ಕರ್ಮಗಳನ್ನು, ಅವುಗಳನ್ನು ಯಾವ ರೀತಿ ಕೊನೆಗೊಳಿಸ್ಕೊಳ್ಬೇಕು, ಹಾಗೆ ಯಾವೆಲ್ಲ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಗಳನ್ನು ತುಂಬಿಸ್ಕೊಳ್ಬೇಕು, ಹಾಗೆ ನಿಮ್ಮ ಜೀವನದಲ್ಲಿ ನೀವು ಬಯಸಿದ ಒಂದು ಒಳ್ಳೆಯ ರೀತಿಯ ಅನುಭವಕ್ಕೆ ನೀವು ಸಾಕ್ಷಿಯಾಗಬೇಕು ಅನ್ನೋ ರೀತಿಲಿ ಬಾಬಾ ನಿಮ್ಮ ಜೀವನದ ಒಂದು ಯೋಜನೆಯ ಭಾಗವಾಗಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ. ಖಂಡಿತವಾಗಿಯೂ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನ ಸ್ಥಿತಿಗತಿಗಳ ಬಗ್ಗೆ ಆಗಿರ್ಬೋದು, ಇಲ್ಲ ಆಲೋಚನೆಗಳು ಯಾವ ರೀತಿಯ ಒಂದು ಮಟ್ಟವನ್ನು ತಲುಪಬೇಕು ಅಂತೇಳಿ ನೀವೊಂದು ಯೋಜನೆ ಹಾಕ್ತಾ ಇದ್ದೀರಾ, ಆ ಯೋಜನೆಗೆ ಅನುಗುಣವಾಗಿ ನಿಮ್ಮಲ್ಲಿ ಈ ಸಮಯದಲ್ಲಿ ಯಾವೆಲ್ಲ ಪರಿವರ್ತನೆಗಳು ಆಗಬೇಕು ಅಂತೇಳಿ ನೀವು ಶ್ರಮ ವಹಿಸ್ತಾ ಇದ್ದೀರಲ್ಲ, ಆ ಯಾವ ನಿಮ್ಮ ಪರಿಶ್ರಮವೂ ಕೂಡ ಇಲ್ಲಿ ವ್ಯರ್ಥ ಆಗ್ತಾ ಇಲ್ಲ ಅನ್ನೋದು ಇವತ್ತಿನ ರೀಡಿಂಗಲ್ಲಿ ಬರುವ ಒಂದು ಗುರುವಿನ ಸಂದೇಶವಾಗಿರುತ್ತೆ ಸ್ನೇಹಿತರೆ. ಅಂದರೆ ನಿಮ್ಮ ಒಂದು ವಾಸ್ತವ ಹಾಗೆ ಭೂತಕಾಲ ಭವಿಷ್ಯತ್ ಕಾಲದ ಬಗ್ಗೆ ಬಾಬಾ ಯಾವೆಲ್ಲ ರೀತಿಯಲ್ಲಿ ನಿಮಗೆ ಒಂದು ಮುನ್ಸೂಚನೆಗಳನ್ನು ಕೊಡ್ತಾ ಇದ್ದಾರೆ, ಹಾಗೆ ಪರಿವರ್ತನೆಗಳನ್ನು ತುಂಬಿಸ್ತಾ ಇದ್ದಾರೆ, ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ಬ್ಲೆಸ್ಸಿಂಗನ್ನು ಯಾವ ರೀತಿಯಲ್ಲಿ ನೀಡ್ತಾ ಇದೆ ಎಲ್ಲವನ್ನ ಈ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ನಿಮಗೋಸ್ಕರ ತಿಳಿಸ್ತಾ ಇದ್ದಾರೆ. ಈ ಸಂದೇಶದಲ್ಲಿ ನಿಮ್ಮ ವಿಚಾರಗಳಿಗೆ, ನಿಮ್ಮ ಒಂದು ಜೀವನದ ಪರಿವರ್ತನೆಗೆ ತಕ್ಕ ಹಾಗೆ ಕೆಲವು ವಿಚಾರಗಳು ರೆಸೊನೇಟ್ ಆಗ್ತವೆ. ಹಾಗೆ ನೀವು ಪರಿಪೂರ್ಣವಾದ ವಿಶ್ವಾಸದೊಂದಿಗೆ ಬಾಬಾರವರಲ್ಲಿ ನಂಬಿಕೆ ಇಟ್ಟು ಸ್ಮರಣೆ ಮಾಡ್ಕೊಳ್ಳಿ. ಓಂ ಸಾಯಿರಾಮ್. ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ, ನಿಮ್ಮ ಯಾವುದೇ ಒಂದು ಶ್ರಮ ವ್ಯರ್ಥ ಆಗಲು ನಾನು ಬಿಡ್ತಾ ಇಲ್ಲ. ಈ ಸಮಯದ ನಿಮ್ಮ ಪರಿವರ್ತನೆಯ ಒಂದು ಶ್ರದ್ಧೆಗಾಗಿರ್ಬೋದು, ಭಕ್ತಿಗಾಗಿರ್ಬೋದು, ಹಾಗೆ ಒಂದು ಶ್ರಮಕ್ಕಾಗಿರ್ಬೋದು, ಒಂದು ಪ್ರಾರ್ಥನೆಗಾಗಿರ್ಬೋದು, ಅದಕ್ಕೆ ಅನುಗುಣವಾಗಿ ನಿಮ್ಮ ಜೀವನದಲ್ಲಿ ಒಂದು ಸುಖ, ಶಾಂತಿ, ನೆಮ್ಮದಿಯನ್ನು ನಾನು ತುಂಬಿಸ್ತಾ ಇದ್ದೇನೆ. ನನ್ನಲ್ಲಿ ಭರವಸೆ ಇಟ್ಟು ನಡೀತಾ ಇದ್ದೀರಾ ಅಂದರೆ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ನಿಮ್ಮ ಒಂದು ಅಭಿಲಾಷೆ ಈಡೇರಲಿದೆ ಆದಷ್ಟು ಬೇಗನೆ ಅನ್ನೋ ರೀತಿಲಿ ಇಲ್ಲಿ ಮೊದಲನೇದಾಗಿ ನಿಮಗೆ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಹಾಗೆ ಈ ಸಮಯದ ನಿಮ್ಮ ಪರಿವರ್ತನೆಯ ಒಳ್ಳೆಯ ಕರ್ಮದ ಉದ್ದೇಶಗಳು ನಿಮ್ಮನ್ನು ಒಂದು ರೀತಿಯಲ್ಲಿ ರಕ್ಷಣೆ ಮಾಡ್ತಿದ್ದಾವೆ. ಹಾಗೆ ನೀವು ಮುಂದೆ ಜೀವನದಲ್ಲಿ ಏನನ್ನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರೋ, ಹಾಗೆ ಒಂದು ಧೈರ್ಯವಾಗಿ ಒಂದು ದೃಢ ವಿಶ್ವಾಸದಿಂದ ಸಾಕ್ತಾ ಇದ್ದೀರೋ, ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರೋ, ಪ್ರಾಮಾಣಿಕವಾಗಿ ಒಂದು ಬಹಳವಾಗಿ ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಅದೆಲ್ಲದರಲ್ಲೂ ನಿಮಗೆ ಈ ಸಮಯದಲ್ಲಿ ಸಹಾಯ ಮಾಡ್ತಿದ್ದೇವೆ, ರಕ್ಷಣೆ ನೀಡ್ತಾ ಇದ್ದೇವೆ, ಮಾರ್ಗದರ್ಶನ ನೀಡ್ತಾ ಇದ್ದೇವೆ. ಹಾಗೆ ನಿಮ್ಮ ಕೆಟ್ಟ ಕರ್ಮಗಳು ಕೂಡ ಇಲ್ಲಿ ಅಂತ್ಯಗೊಳ್ತಾ ಇದ್ದಾವೆ. ಅಂದರೆ ನಿಮ್ಮ ಜೀವನ ಪುನರಾರಂಭವಾಗಲು ಹೊರಟಿದೆ. ಅಂದರೆ ಒಂದು ಒಳ್ಳೆಯ ಕರ್ಮದ ಉದ್ದೇಶದೊಂದಿಗೆ ಆ ಕರ್ಮ ನಿಮ್ಮ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಬೆಳಗಿಸಲು ಎಲ್ಲ ರೀತಿಯಲ್ಲೂ ಒಂದು ಪರಿಶ್ರಮ ಪಡ್ತಾ ಇದೆ. ಅಂದರೆ ನಿಮ್ಮ ಪರಿಶ್ರಮಕ್ಕೆ ಫಲದ ರೂಪದಲ್ಲಿ ಕರ್ಮವೂ ಕೂಡ ನಿಮ್ಮ ಪರವಾಗಿ ಒಂದು ಪರಿಶ್ರಮ ಪಡುತ್ತೆ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಕೆಟ್ಟ ಕರ್ಮ ಅನ್ನೋದೇನಿರುತ್ತಲ್ಲ, ಅದನ್ನು ರಿಮೂವ್ ಮಾಡಿ ಆ ಜಾಗದಲ್ಲಿ ಈ ಒಳ್ಳೆಯ ಕರ್ಮದ ಉದ್ದೇಶವನ್ನು ತುಂಬಿಸಲು ಅದು ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತದೆ. ಅಂದರೆ ಕರ್ಮ ಕೂಡ ಬಯಸುತ್ತೆ, ಹಾಗೆ ಗುರುವು ಕೂಡ ಬಯಸ್ತಾ ಇದ್ದಾರೆ, ಹಾಗೆ ನಿಮ್ಮ ಒಂದು ಒಳ್ಳೆಯ ಬ್ಲೆಸ್ಸಿಂಗ್ ಕೂಡ ಈ ಸಮಯದಲ್ಲಿ ಬಯಸ್ತಾ ಇದ್ದಾರೆ. ನಿಮ್ಮ ಜೀವನದಿಂದ ಒಂದು ಕೆಟ್ಟದು ಅನ್ನೋದು ದೂರ ಆಗಬೇಕು, ಅಲ್ಲಿ ಒಳ್ಳೆಯದನ್ನು ನೀವು ತುಂಬಿಸ್ಕೊಳ್ಬೇಕು. ಹಾಗಾಗಿ ಕೆಲವು ವಿಚಾರಗಳಲ್ಲಿ ನಿಮಗೆ ಪರಿವರ್ತನೆ ಸಿಕ್ಕಿದ್ದು, ಹಾಗೆ ನಿಮ್ಮನ್ನೇ ನೀವು ಗೌರವಿಸಿಕೊಳ್ಳುವ, ಪ್ರೀತಿಸಿಕೊಳ್ಳುವ ಒಂದು ಮಟ್ಟವನ್ನು ನೀವು ತಲುಪಿರೋದು. ಅಂದರೆ ಈ ಸಂದರ್ಭದಲ್ಲಿ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಅಂತೇಳಿ ಗುರುತಿಸುವಂಥ ಬಲವಾದ ಒಂದು ಸಮರ್ಥತೆಯನ್ನು, ಸಕ್ಷಮತೆಯನ್ನು ನೀವು ಹೊಂದಿರೋದೇ ಇದೆಲ್ಲದಕ್ಕೂ ಕಾರಣವಾಗಿದೆ. ಅಂದರೆ ನಿಮ್ಮ ಪರವಾಗಿ ಈ ಪ್ರಕೃತಿ ಆಗಿರ್ಬೋದು, ಬ್ರಹ್ಮಾಂಡ ಆಗಿರ್ಬೋದು, ಒಂದು ಒಳ್ಳೆಯ ಬ್ಲೆಸ್ಸಿಂಗ್ ಪಂಚಭೂತಗಳಾಗಿರ್ಬೋದು, ಎಲ್ಲವೂ ಕೂಡ ಈ ಸಮಯದಲ್ಲಿ ಶ್ರಮಿಸ್ತಾ ಇದ್ದಾವೆ. ಅಂದರೆ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ನೀವೆಷ್ಟು ಹಂಬಲಿಸ್ತಾ ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದುತ್ತಾ ಹೋಗ್ತಿರೋ, ಈ ಎಲ್ಲ ಶಕ್ತಿಗಳು ಕೂಡ ನಿಮ್ಮ ಪರವಾಗಿ ಈ ಸಮಯದಲ್ಲಿ ಕೆಲಸ ಮಾಡಲಿಕ್ಕೂ ಕೂಡ ಶುರು ಮಾಡ್ತವೆ. ಅವುಗಳು ಕೂಡ ನಿಮ್ಮಿಂದ ಅದನ್ನೇ ಬಯಸ್ತಾ ಇದ್ದಾವೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವುಗಳ ರಕ್ಷಣೆ, ಬಲ ಹಾಗೆ ಮಾರ್ಗದರ್ಶನ ನಿಮಗೆ ಸಪೋರ್ಟಿವ್ ಆಗಿ ನಿಂತಿದೆ. ಇದ್ರ ಜೊತೆಗೆ ಕೆಲವು ಸೋಲ್ ಎನರ್ಜಿಗಳು ಕೂಡ ನಿಮಗೆ ಕನೆಕ್ಟ್ ಆಗ್ತವೆ. ಅಂದರೆ ಒಳ್ಳೆಯ ಆತ್ಮಗಳು, ಅಂದರೆ ಒಳ್ಳೆಯ ಜನರು ನಿಮಗೆ ಸಹಾಯ ಮಾಡಲಿಕ್ಕೆ ಮುಂದೆ ಬರ್ತಾರೆ. ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಅವರು ಸಹಾಯ ಮಾಡ್ತಾರೆ. ಇವೆಲ್ಲವೂ ದೈವ ಪ್ರೇರಣೆಯಾಗಿದೆ, ಅಂದರೆ ಗುರುವಿನ ಪ್ರೇರಣೆಯಾಗಿದೆ. ಹಾಗಾಗಿ ಅವರೆಲ್ಲರೂ ಈ ಸಮಯದಲ್ಲಿ ನಿಮ್ಮ ಪರವಾಗಿ ಒಂದು ಒಳ್ಳೆಯದನ್ನು ಬಯಸೋದಾಗಿರ್ಬೋದು, ಸಹಾಯದ ಮೂಲಕ ಆಗಿರ್ಬೋದು, ಯಾವುದಾದ್ರೂ ಒಂದು ಪರಿವರ್ತನೆಯ ಮೂಲಕ ನಿಮಗೆ ಬುದ್ಧಿ ಹೇಳೋದಾಗಿರ್ಬೋದು, ಯಾವುದಾದ್ರೂ ಒಂದು ದಾರಿಯಲ್ಲಿ ನಿಮಗೆ ಬಂದು ಸಹಾಯ ಮಾಡ್ತಾ ಇದ್ದಾರೆ ಅಂದರೆ ಅದೆಲ್ಲವೂ ಗುರುವಿನ ಪ್ರೇರಣೆ, ದೈವ ಪ್ರೇರಣೆ ಈ ಸಮಯದಲ್ಲಿ ನಿಮ್ಮ ಜೊತೆ ಇರೋದ್ರಿಂದಲೇ ಎಲ್ಲರ ಮನಸ್ಸು ಪರಿವರ್ತನೆಯಾಗಿ ಅವರೆಲ್ಲರೂ ನಿಮಗೆ ಒಂದು ಒಳ್ಳೆಯದನ್ನು ಬಯಸಲಿಕ್ಕೆ ಶುರು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ನೀವು ಯಾವೆಲ್ಲ ಒಂದು ಕಷ್ಟದ ಸ್ಥಿತಿಯನ್ನು ಎದುರಿಸ್ತಾ ಇದ್ದೀರೋ, ಕೆಲವು ಜನರ ಒಂದು ಕೆಟ್ಟ ಒಂದು ವರ್ತನೆಯನ್ನು ಫೇಸ್ ಮಾಡ್ತಾ ಇದ್ದೀರಲ್ಲ, ಅವೆಲ್ಲವೂ ನಿಮ್ಮ ಹಿಂದಿನ ಜನ್ಮದ ಕರ್ಮಗಳಾಗಿವೆ. ಆದರೆ ಈ ಸಮಯದಲ್ಲಿ ನಿಮ್ಮ ಪರಿವರ್ತನೆ ಇದೆಯಲ್ಲ, ಅದು ನಿಮ್ಮ ಈ ಜನ್ಮದ ಒಂದು ಒಳ್ಳೆಯ ಉದ್ದೇಶದ ಕರ್ಮವಾಗಿದೆ. ಹಾಗಾಗಿ ಹಿಂದಿನ ಜನ್ಮದ ಕೆಟ್ಟ ಕರ್ಮವನ್ನು ಈ ಜನ್ಮದ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮ ಅದನ್ನು ಕ್ಷೀಣಿಸ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ಅನ್ನೋದು ಎದುರಾಗಲಿಕ್ಕೆ ಎಲ್ಲ ರೀತಿಯಲ್ಲೂ ತಯಾರಿ ನಡೆಸಿದೆ. ಹಾಗಾಗಿ ಕೆಲವರ ಮಾತಿಗೆ ನೀವು ಒಂದು ಮಾತಿನಲ್ಲಿ ಉತ್ತರ ಕೊಟ್ಟು ಮೌನವಾಗಿ ಬಿಡಿ. ಅಂದರೆ ನೂರಾರು ಮಾತುಗಳನ್ನಾಡಿ ನಿಮ್ಮನ್ನು ನೀವು ಸಮರ್ಥನೆ ಮಾಡ್ಕೊಳ್ಳೋದಕ್ಕಿಂತ ನಿಮ್ಮ ಒಂದು ಮಾತು ಅವರ 100 ಮಾತಿಗೆ ಒಂದು ಉತ್ತರವಾಗಿರಬೇಕು. ಅಂದರೆ ಅವರೇ ಮೌನಕ್ಕೆ ಜಾರಬೇಕು, ಹಾಗೆ ಆಶ್ಚರ್ಯ ಪಡಬೇಕು, ಹಾಗೆ ನಿಮ್ಮ ಬಗ್ಗೆ ಯೋಚಿಸುವಂತಾಗಬೇಕು. ಆ ರೀತಿಯ ಉತ್ತರ ನಿಮ್ಮ ಮೌನದಿಂದ, ಮನದಾಳದಿಂದ ಹೊರಬರುತ್ತೆ. ಯಾಕಂದರೆ ನೀವು ಶಾಂತಿಯಿಂದ ಈಗ ಯೋಚಿಸ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ವ್ಯಕ್ತಿತ್ವಕ್ಕೆ ತಕ್ಕ ಹಾಗೆ ನಿಮ್ಮ ಮಾತುಗಳು ಹೊರಹೊಮ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಹಾಗೆ ಕೆಲವೊಂದು ಸಂದರ್ಭದಲ್ಲಿ ನಿಮ್ಮ ಮನಸ್ಥಿತಿ ಕುಗ್ಗುತ್ತಾ ಇದೆ. ಅಂದರೆ ಮುಂದೆ ಏನಾಗಬಹುದು, ಇಲ್ಲ ಅಂದರೆ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಇಲ್ಲ ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದೊಂದು ಸಾರಿ ಮನೆ ಕೆಲಸದ ವಿಚಾರದಲ್ಲಿ ನೀವು ಕುಗ್ಗು ಹೋಗ್ಬಿಡ್ತೀರಾ. ಇಷ್ಟೇನಾ ನನ್ನ ಜೀವನ, ಮನೆ ಕೆಲಸ ಮಾಡಿಕೊಂಡು ಇಷ್ಟೇನಾ ಅಂತೇಳಿ ಅಂದ್ಕೊಳ್ತಾ ಇದ್ದಾರೆ. ಆದರೆ ಇದನ್ನು ಹೊರತುಪಡಿಸಿ ನಿಮ್ಮ ಜೀವನದಲ್ಲಿ ನಿಮಗೋಸ್ಕರ ಸ್ವಲ್ಪ ಸಮಯವನ್ನು ಮೀಸಲಿಡಿ. ಅಂದರೆ ಹಾಡು ಹೇಳೋದಾಗಿರ್ಬೋದು, ಇಲ್ಲ ನಿಮ್ಮಲ್ಲಿರುವ ಒಂದು ಕಲೆಯನ್ನು ಹೊರ ಹಾಕೋದಾಗಿರ್ಬೋದು, ಇಲ್ಲ ಸ್ವಲ್ಪ ವಾಕ್ ಮಾಡೋದಾಗಿರ್ಬೋದು. ಹಾಗೆ ನಿಮ್ಮನ್ನು ನೀವು ಒಂದು ಒಳ್ಳೆಯ ಚೇತರಿಕೆಯತ್ತ ಒಯ್ದಾಗ ನಿಮ್ಮಲ್ಲಿರುವ ಒಂದು ದುರ್ಬಲತೆ ಅನ್ನೋದು, ಖಿನ್ನತೆ ಅನ್ನೋದು ಅಳಿತಾ ಹೋಗುತ್ತೆ, ಉತ್ಸಾಹ ಮೂಡುತ್ತೆ. ಆಗ ಅದು ಹೊಸದೊಂದು ಪ್ರಾರಂಭವನ್ನು ನಿಮ್ಮ ಜೀವನದಲ್ಲಿ ನಿಮ್ಮ ಬಗ್ಗೆ ವಿಶೇಷವಾಗಿ ಮೂಡಿಸಿಕೊಡುತ್ತೆ. ಕೆಲವರ ಎನರ್ಜಿಯ ಪ್ರಕಾರ ಬಾಬಾರವರಲ್ಲಿ ಈ ಸಮಯದಲ್ಲಿ ನೀವು ಇಟ್ಟ ಪ್ರಾರ್ಥನೆಗೆ ಬಾಬಾರವರಿಂದ ಉತ್ತರ ಬರ್ತಾ ಇದೆ. ಧೈರ್ಯವಾಗಿರು, ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ನಿನ್ನ ಪರಿವರ್ತನೆಯ ಸಮಯ ಶುರುವಾಗಿದೆ. ನಾನೆಂದಿಗೂ ನಿನ್ನ ಕೈಯನ್ನು ಬಿಡೋದಿಲ್ಲ. ಎಲ್ಲ ರೀತಿಯಲ್ಲೂ ನೀನು ಬಯಸಿದಂತೆ ಪರಿವರ್ತನೆಯನ್ನು ತಂದುಕೊಡ್ತೀನಿ. ನನ್ನಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಿನ್ನ ನಂಬಿಕೆಯ ಮೇಲೆ ಅದು ನಿರ್ಧಾರಿತವಾಗಿದೆ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ಪ್ರಾಮಾಣಿಕ ಪ್ರಯತ್ನ ಪಡು. ಖಂಡಿತವಾಗಿಯೂ ಈ ಸಮಯದಲ್ಲಿ ನೀವು ಮಾಡ್ತಾ ಇರುವ ಒಂದು ಸೇವೆ ಇದೆಯಲ್ಲ, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಅವರ ಬಗ್ಗೆ, ನಿಸ್ಸಹಾಯಕರ ಬಗ್ಗೆ ಆಗಿರ್ಬೋದು, ಒಂದು ದಯೆ, ಕರುಣೆ, ಪ್ರೇಮದ ಭಾವವನ್ನು ಹೊಂದಿದ್ದೀರಾ. ಹಾಗೆ ಯಾರೇ ನಿಮ್ಮ ಬಗ್ಗೆ ಏನೇ ಮಾತಾಡಿಕೊಂಡ್ರೂ ಕೂಡ ಅದೆಲ್ಲವೂ ಒಳ್ಳೆಯದಕ್ಕೆ ಅಂತ ಹೇಳಿ ನೀವೇ ಒಂದು ಪರಿವರ್ತನೆಯೊಂದಿಗೆ ನೀವು ನಿಮ್ಮ ಜೀವನದಲ್ಲಿ ಮುಂದೆ ಹೋಗ್ತಾ ಇದ್ದಾರಲ್ಲ, ಈ ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿರುವ ಒಂದು ಕೆಟ್ಟ ಕಾರ್ಮಿಕ್ ಸೈಕ್ಲಿಂಗ್ ಕರ್ಮವನ್ನು ದೂರ ಮಾಡ್ತಾ ಇದ್ದಾವೆ. ಅಂದರೆ ನಿಮ್ಮ ಹಿಂದಿನ ಜನ್ಮದ ಕರ್ಮವಾಗಿರ್ಬೋದು, ಕೆಟ್ಟ ಕರ್ಮ, ಹಾಗೆ ಈ ಜನ್ಮದಲ್ಲಿ ನಿಮ್ಮಿಂದ ತಿಳಿದೋ ತಿಳಿಯದೆಯೋ ತಪ್ಪುಗಳಾಗಿರ್ತವಲ್ವ, ಅವೆಲ್ಲದರಿಂದ ಒಂದು ಕರ್ಮ ಅನ್ನೋದು ರಿಲೀಸ್ ಆಗಿರುತ್ತೆ. ಆ ಕರ್ಮವನ್ನು ಅಂತ್ಯಗೊಳಿಸ್ತಾ ಇದ್ದಾವೆ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಧೈರ್ಯವಾಗಿರಿ. ನಿಮ್ಮ ಒಂದೊಂದು ಒಳ್ಳೆಯ ಕೆಲಸಗಳು ಕೂಡ ನಿಮ್ಮನ್ನು ಉತ್ತಮವಾಗಿಸ್ತಾ ಇದ್ದಾವೆ, ಒಂದು ಒಳ್ಳೆಯ ಅಭಿವೃದ್ಧಿ ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮನ್ನಾಗಲಿ ಇನ್ನೊಬ್ಬರನ್ನಾಗಲಿ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲವೂ ಕೂಡ ನಿಮ್ಮಲ್ಲಿ ಏನೇ ಸಿಕ್ಕರೂ ಕೂಡ ಅವೆಲ್ಲವೂ ಕೂಡ ನಿಮ್ಮ ಜೀವನವನ್ನು ಒಂದು ಬ್ಯಾಲೆನ್ಸ್ ಮಾಡಿ ಪರಿವರ್ತನೆಗೆ ತೊಗೊಂಡು ಹೋಗಲಿಕ್ಕೆ ಸಹಾಯ ಮಾಡ್ತವೆ. ಹಾಗಾಗಿ ಈ ಸಮಯದಲ್ಲಿ ಧ್ಯಾನಕ್ಕೆ ಒಳಗಾಗಿ, ಅಂದರೆ ಸ್ವಲ್ಪ ಉಸಿರಾಟದ ವ್ಯಾಯಾಮಗಳನ್ನು ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಿದ್ದಾರೆ. ಇದರಿಂದ ನಿಮ್ಮ ಕರ್ಮವನ್ನು ರಿಮೂವ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ಒಂದು ನಿಮಗೆ ಪಾಸಿಟಿವ್ ಎನರ್ಜಿ ಉಂಟಾಗುತ್ತೆ ನಿಮ್ಮಲ್ಲಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಪ್ರತಿ ಪ್ರಾಣಿ ಪಕ್ಷಿಗಳಲ್ಲೂ ನೀವು ದಯೆ, ಕರುಣೆ, ಪ್ರೇಮವನ್ನು ತೋರ್ತಾ ಇದ್ದೀರಾ, ಅವುಗಳಿಗೆ ಕೈಲಾದ ಸೇವೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಅವೆಲ್ಲವೂ ನಿಮ್ಮ ದೇಹದ ನರನಾಡಿಗಳಲ್ಲಿರುವ ದೋಷಗಳಿಂದ ನಿಮ್ಮನ್ನು ಮುಕ್ತವಾಗಿಸ್ತಾ ಇದ್ದಾವೆ. ಅಂದರೆ ನಿಮ್ಮಲ್ಲಿ ಆತ್ಮಬಲ ಉಂಟು ಮಾಡ್ತಾ ಇದ್ದಾವೆ. ಅಂದರೆ ನಿಮ್ಮಲ್ಲಿ ಒಂದು ನಿಮ್ಮ ಮನಸ್ಸಲ್ಲಿ ಯಾವಾಗ ಒಂದು ಒಳ್ಳೆಯ ದಯೆ, ಕರುಣೆ, ಪ್ರೇಮದ ಭಾವ, ಸೇವೆಯ ಭಾವ ಉತ್ಪತ್ತಿ ಆಗುತ್ತೋ ನಿಮ್ಮ ದೇಹ ಇದ್ದಕ್ಕಿದ್ದಂತೆ ಸದೃಢತೆಯನ್ನು ಪಡ್ಕೊಳ್ಳುತ್ತೆ. ಯಾಕಂದರೆ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಯೋಜನೆಗಳು, ಯೋಚನೆಗಳು ಉಂಟಾಗ್ತಿದ್ದ ಹಾಗೆ ನಿಮ್ಮ ದೇಹ ತನ್ನಿಂದ ತಾನೇ ಸರಿಯಾಗತ್ತೆ, ಅಂದರೆ ಅನಾರೋಗ್ಯದಿಂದ ಮುಕ್ತವಾಗುತ್ತೆ. ಹಾಗಾಗಿ ಕೆಲವು ಸೇವೆಗಳನ್ನು ಮಾಡೋದ್ರಿಂದ ನಿಮ್ಮಲ್ಲಿರುವ ದೋಷಗಳು ನಿವಾರಣೆ ಆಗೋದ್ರ ಜೊತೆಗೆ ಮನಸ್ಸು ಹಗುರವಾಗುತ್ತೆ. ಹಾಗೆ ಮಾನಸಿಕ ಸದೃಢತೆಯ ಜೊತೆಗೆ ದೇಹದ ಸದೃಢತೆ ಕೂಡ ಇಲ್ಲಿ ಹೆಚ್ಚಿನ ಬಲವನ್ನು ಪಡ್ಕೊಳ್ಳುತ್ತೆ. ಉದಯ ಧಾರಣೆ ಮಾಡಿ, ಉದಯ ಸೇವನೆ ಮಾಡಿ, ಖಂಡಿತವಾಗಿ ಅದು ನಿಮ್ಮನ್ನು ದೈಹಿಕ ಹಾಗೆ ಮಾನಸಿಕ ಬಾಧೆಗಳಿಂದ ಮುಕ್ತವಾಗಿಸುತ್ತೆ, ಸ್ವತಂತ್ರವಾಗಿಸುತ್ತೆ. ನಿಮ್ಮ ಜೀವನದಲ್ಲಿ ನೀವು ಏನನ್ನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಿದ್ರಲ್ಲ, ಅದಕ್ಕೆ ಒಂದು ದಾರಿಯನ್ನು, ನೇರ ದಾರಿಯನ್ನು ನಿಮಗೆ ಆಯ್ಕೆ ಮಾಡಿಕೊಡುತ್ತೆ. ಕೆಲವೊಂದು ಸಾರಿ ನಿಮ್ಮ ಒಂದು ಖಿನ್ನತೆ ಆಗಿರ್ಬೋದು, ದುರ್ಬಲತೆ ಆಗಿರ್ಬೋದು, ಇಲ್ಲ ಒಂದು ನಕಾರಾತ್ಮಕ ಆಲೋಚನೆಗಳಾಗಿರ್ಬೋದು, ನಿಮ್ಮ ಸುತ್ತಮುತ್ತ ಇರುವ ನಕಾರಾತ್ಮಕತೆಗೆ ಸ್ಪಂದಿಸಿ ನಿಮ್ಮ ಎದುರಿಗೆ ಇರುವ ದಾರಿ ನಿಮಗೆ ಕಾಣ್ತಾ ಇರೋದಿಲ್ಲ, ಅದರಲ್ಲಿ ಬ್ಲಾಕೇಜ್ಗಳು ಉಂಟಾಗಿರ್ತವೆ. ಹಾಗಾಗಿ ಈ ಸಮಯದಲ್ಲಿ ಅಂಥ ಬ್ಲಾಕೇಜ್ಗಳು ಕೂಡ ನಿಮ್ಮ ಜೀವನದಿಂದ ರಿಮೂವ್ ಆಗ್ತಾ ಇದ್ದಾವೆ. ಇದರಿಂದ ಸ್ಪಷ್ಟ ದಾರಿ ಕಾಣಿಸ್ತಾ ಇದೆ ನಿಮಗೆ, ಯಾವ ತೀರ್ಮಾನ ತಗೊಳ್ಬೇಕು, ಹೇಗೆ ನಾನು ವರ್ತಿಸಬೇಕು, ಹೇಗೆ ಇರಬೇಕು, ಹೇಗೆ ಸಾಗಬೇಕು ಅಂತೇಳಿ. ಅದರೊಂದಿಗೆ ಬಲವಾದ ವಿಶ್ವಾಸ ಕೂಡ ಜಾಗೃತವಾಗ್ತಾ ಇರೋದ್ರಿಂದ ನಿಮ್ಮಲ್ಲಿ ಧೈರ್ಯ ಇದೆ, ಆತ್ಮವಿಶ್ವಾಸ ಇದೆ, ಎಲ್ಲದನ್ನು ನಾನು ನಿಭಾಯಿಸಬಲ್ಲೆ, ಗುರು ನನ್ನ ಜೊತೆಗಿದ್ದಾರೆ, ನನ್ನಲ್ಲಿ ಒಂದು ಒಳ್ಳೆಯ ಕರ್ಮಗಳ ಉದ್ದೇಶ ಇದೆ ಅಂದರೆ ಆ ಉದ್ದೇಶ ನನ್ನನ್ನು, ನನ್ನ ಕುಟುಂಬವನ್ನು, ನನ್ನ ಮಕ್ಕಳನ್ನು ಒಂದು ಒಳ್ಳೆಯ ದಡ ಸೇರಿಸಿಯೇ ತೀರುತ್ತದೆ ಎನ್ನುವ ಒಂದು ಬಲವಾದ ವಿಶ್ವಾಸವನ್ನು ಅಲ್ಲಿ ನೀವು ಮೂಡಿಸಿಕೊಳ್ಳುವಂತಹ ಒಂದು ಸದೃಢತೆಯನ್ನು, ಗುರು ಪ್ರೇರಣೆಯನ್ನು, ಗುರು ಮಾರ್ಗದರ್ಶನವನ್ನು ಈ ಸಮಯದಲ್ಲಿ ಸಾಯಿ ಸದ್ಗುರು ನಿಮಗೆ ನೀಡಿದ್ದಾರೆ. ಈ ಎಲ್ಲ ಸೇವೆಗಳು ನಿಮ್ಮ ಜೀವನದಲ್ಲಿರುವ ದೋಷಗಳನ್ನು ನಿವಾರಣೆ ಮಾಡಿ ನಿಮ್ಮ ಜೀವನದಲ್ಲಿರುವ ಕೆಲವು ಕಾರ್ಯಗಳಲ್ಲಿ ಅಡೆತಡೆಗಳು ಉಂಟಾಗಿದವಲ್ವ, ಬ್ಲಾಕೇಜ್ಗಳು, ಅವುಗಳನ್ನು ರಿಮೂವ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಿದ್ದೇವೆ. ಹಾಗೆ ಒಳ್ಳೆಯ ಸೋಲ್ ಎನರ್ಜಿಗಳು ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆ ಒಂದು ಕನೆಕ್ಟ್ ಆಗಿ ಅವರು ಕೂಡ ನಿಮ್ಮ ಜೀವನಕ್ಕೆ ಒಂದು ಪ್ರೇರಣೆಯಾಗಿ ನಿಲ್ತಾರೆ. ಹಾಗಾಗಿ ಯಾವುದೂ ಕೂಡ ಇಲ್ಲಿ ವ್ಯರ್ಥ ಆಗೋದಿಲ್ಲ. ನನ್ನ ಶರಣದಲ್ಲಿ ಬಂದಿದ್ದೀರಾ ಅಂದರೆ ನಾನು ನಿಮ್ಮ ಜೀವನವನ್ನು ವ್ಯರ್ಥ ಆಗಿಸೋದಿಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಿದ್ದಾರೆ. ಹಾಗಾಗಿ ಬಾಬಾ ಹೇಳ್ತಿದ್ರೆ, ಈಗಿನ ನಿಮ್ಮ ಮುಖದ ಮೇಲಿರುವ ನೋವಿನ ಗೆರೆಗಳನ್ನು ಸಂತಸದ ಗೆರೆಗಳನ್ನಾಗಿ ಪರಿವರ್ತಿಸಲು ನನಗೆ ಬಹಳ ಸಮಯ ಬೇಕಿಲ್ಲ. ಆದರೆ ಕೆಲವೊಂದು ಸಾರಿ ನಿಮ್ಮನ್ನು ದೃಢವಾಗಿಸಬೇಕು, ಗಟ್ಟಿಯಾಗಿಸ್ಬೇಕು ಅಂತೇಳಿ ಕೆಲವು ಪರೀಕ್ಷೆಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಆ ಪರೀಕ್ಷೆಗಳನ್ನು ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ಒಂದೇ ಒಂದು ಸಂಕಲ್ಪದಿಂದ ನೀವು ದೃಢ ವಿಶ್ವಾಸದಿಂದ ಎದುರಿಸಿ ನಿಂತಾಗ ಎಲ್ಲ ಕಷ್ಟಗಳು, ಕಠೋರತೆಗಳು ಮಂಜಿನಂತೆ ಕರಗ್ತವೆ, ನಿಮಗೆ ದಾರಿ ಮಾಡಿಕೊಡ್ತವೆ ಮುಂದೆ ಹೋಗಲಿಕ್ಕೆ, ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ. ಹಾಗಾಗಿ ಹೆದರುವ ಅವಶ್ಯಕತೆ ಇಲ್ಲ. ಕೆಲವು ಪಾಠಗಳಾಗಿರ್ತವೆ, ಕೆಲವು ಪರೀಕ್ಷೆಗಳಾಗಿರ್ತವೆ. ಈ ವಿಶ್ವಾಸದಿಂದ ನೀವು ಮುಂದೆ ಸಾಗಿದಾಗ ನಿಮ್ಮ ಕೆಟ್ಟ ಕರ್ಮವನ್ನು ಕಳ್ಕೊಂಡು ಒಂದು ಒಳ್ಳೆಯ ಕರ್ಮದ ಅಭಿವೃದ್ಧಿ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ನೀವು ಏನು ಪಡ್ಕೋಬೇಕು ಅಂತ ಇದ್ದೀರಾ ಆ ಎಲ್ಲವನ್ನು ಪಡ್ಕೊಳ್ತೀರಾ. ಈ ಸಮಯದಲ್ಲಿ ಕೆಲವು ಸಫರಿಂಗ್ ಮಾಡ್ತಾ ಇದ್ದೀರಾ, ಇಲ್ಲ ಅಂತಲ್ಲ. ಕೆಲವು ವಿಚಾರಗಳಲ್ಲಾಗಿರ್ಬೋದು, ಕೆಲವು ವ್ಯಕ್ತಿಗಳ ವಿಚಾರದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಇಲ್ಲವೇ ಯಾವುದೋ ಒಂದು ರೀತಿಯ ಅನಿರೀಕ್ಷಿತ ಘಟನೆಗಳು ನಿಮ್ಮ ಜೀವನದಲ್ಲಿ ಘಟಿಸಿ ಅದರಿಂದ ನೀವು ತುಂಬಾ ಸಫರ್ ಮಾಡ್ತಾ ಇದ್ದೀರಾ ಸಂದರ್ಭದಲ್ಲಿ. ಆದರೆ ಈ ಸಮಯದಲ್ಲಿ ನೀವು ಗುರುವಿನಲ್ಲಿಟ್ಟ ನಂಬಿಕೆ ನಿಮ್ಮನ್ನು ಎಲ್ಲೋ ಒಂದು ರೀತಿಯಲ್ಲಿ ಬದಲಾವಣೆಯತ್ತ ಒಯ್ತಾ ಇದೆ. ಎಲ್ಲ ಸಮಸ್ಯೆಗಳ ಮಧ್ಯೆನೇ ಗುರುವು ನಿಮ್ಮನ್ನು ಕೈ ಹಿಡಿದು ನಡೆಸ್ತಾರೆ ಅನ್ನೋ ರೀತಿಯಲ್ಲಿ ಭರವಸೆಯನ್ನು ತುಂಬಿಸ್ತಾ ಇದ್ದಾರೆ. ಅಂದರೆ ನಿಮ್ಮ ಒಂದು ಒಳ್ಳೆಯ ಸೋಲ್ ಎನರ್ಜಿ ಏನಿದೆಯಲ್ಲ ಅದು ನಿಮ್ಮನ್ನು ಕಷ್ಟದ ಮಧ್ಯೆಯೇ ಗುರುತಿಸಿ ನಿಮ್ಮನ್ನು ಅಲ್ಲಿಂದ ಹೊರಗಡೆ ಕರ್ಕೊಂಡು ಬರುತ್ತೆ, ಮುಕ್ತಗೊಳಿಸುತ್ತದೆ ಅಂಥ ಜಾಗದಿಂದ, ಸ್ವತಂತ್ರತೆಯನ್ನು ಕೊಡುತ್ತದೆ ಅಂಥ ವ್ಯಕ್ತಿಗಳಿಂದ, ಅಂಥ ಕಷ್ಟಗಳಿಂದ, ಅಂಥ ಸಮಸ್ಯೆಗಳಿಂದ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಕೆಟ್ಟ ಅಂದರೆ ಬ್ಯಾಡ್ ಕರ್ಮ ಏನಿದೆಯಲ್ಲ ಅದರ ಕ್ಲೈನ್ಸಿಂಗ್ ನಡೀತಾ ಇದೆ. ಅಂದರೆ ಬಾಬಾ ಶುದ್ಧೀಕರಣಗೊಳಿಸ್ತಾ ಇದ್ದಾರೆ ಎಲ್ಲ ರೀತಿಲೂ. ಕೆಲವು ಪರೀಕ್ಷೆಗಳನ್ನು ಇಟ್ಟು, ಕೆಲವು ಸವಾಲುಗಳನ್ನು ಇಟ್ಟು, ಕೆಲವು ಕಠಿಣತೆಗಳನ್ನು ನಿಮಗೆ ಎದುರಾಗಿಸಿ ಯಾವ ರೀತಿ ನೀವು ಗಟ್ಟಿ ಇದ್ದೀರಾ, ಯಾವ ರೀತಿ ನೀವು ದೃಢ ವಿಶ್ವಾಸದಿಂದ ಅವುಗಳನ್ನು ಎದುರಿಸಿ ನಿಲ್ಲಲು ಪ್ರಯತ್ನ ಪಡ್ತಿರೋ ಪ್ರಾಮಾಣಿಕವಾಗಿ, ಆ ಸಮಯದಲ್ಲಿ ನಾನು ನಿಮ್ಮ ಜೊತೆಗೆ ರಕ್ಷಣೆಯಾಗಿ ಬಲವಾಗಿ ನಿಂತು ನಿಮಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತೀನಿ ಅದರಿಂದ ಹೊರಗೆ ಬರಲಿಕ್ಕೆ ಅನ್ನೋ ರೀತಿಲಿ ಧೈರ್ಯ ತುಂಬ್ತಾ ಇದ್ದಾರೆ. ಹಾಗಾಗಿ ಎಂಥ ಸಮಸ್ಯೆಗಳೇ ಎದುರಾಗಿರಲಿ, ಎಂಥ ಜನರೇ ನಿಮಗೆ ನಿಂದಿಸ್ತಾ ಇರಲಿ, ಕಷ್ಟ ಕೊಡ್ತಾ ಇರಲಿ, ಅವರು ಎಂಥ ಶತ್ರುಗಳೇ ಆಗಿರಲಿ, ಅವರೆಲ್ಲರನ್ನ ಬಾಬಾರವರ ಪಾದಗಳಲ್ಲಿ ಇಟ್ಟು ಸಮರ್ಪಣೆ ಮಾಡಿ ನೀವು ಶರಣಾಗಿ ನೀವು ಯಾಚಿಸಿದ ಮೊರೆಯನ್ನು ಬಾಬಾ ಖಂಡಿತವಾಗಿ ಕೇಳಿಸ್ಕೊಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಯನ್ನು ತರ್ತಾರೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈಗಿನ ನಿಮ್ಮ ಸಮಯ ಇದೆಯಲ್ಲ ಅದು ಬಹಳ ಬದಲಾವಣೆಯತ್ತ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದೆ. ಯಾಕಂದರೆ ನಿಮ್ಮ ಉತ್ತಮವಾದ ಆಲೋಚನೆಗಳೇ, ಯೋಜನೆಗಳೇ ಒಂದು ವಿಶೇಷವಾದದ್ದನ್ನು ನಿಮಗೆ ತಂದುಕೊಳ್ಳಿಕ್ಕೆ ಎಲ್ಲ ರೀತಿಯಲ್ಲೂ ತಯಾರಿ ನಡೆಸಿವೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಕೆಟ್ಟ ಕರ್ಮವನ್ನು ನೀವು ಸಂಪೂರ್ಣವಾಗಿ ಕಳೆದುಕೊಳ್ಳುವ ಪ್ರಯತ್ನದಲ್ಲಿದ್ದೀರಲ್ಲ, ಹಾಗಾಗಿ ಮುಂದಿನ ದಿನಗಳಲ್ಲಿ ಸಂಪತ್ತಾಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ಒಂದು ಒಳ್ಳೆಯ ಯಶಸ್ಸಾಗಿರ್ಬೋದು, ಎಲ್ಲವೂ ನಿಮ್ಮನ್ನು ಬಂದು ತಲುಪುತ್ತೆ. ಯಾವುದೇ ರೀತಿ ಅಡ್ಡಿ ಆತಂಕಗಳಿಲ್ಲದೆ ಅವುಗಳನ್ನು ನೀವು ಸ್ವಾಗತ ಮಾಡ್ತೀರಾ, ಆಕರ್ಷಣೆ ಮಾಡ್ಕೊಳ್ತೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಸಮಾನತ್ವ ಬರುತ್ತೆ. ಅಂದರೆ ಕಷ್ಟ ಬಂದಾಗ ಕುಗ್ಗೋದಿಲ್ಲ, ಸುಖ ಬಂದಾಗ ಹಿಗ್ಗೋದಿಲ್ಲ. ಆ ರೀತಿ ಸಮಾನ ಸ್ಥಿತಿಯಲ್ಲಿ ನೀವು ಜೀವನದಲ್ಲಿ ಮುಂದುವರಿತೀರಾ. ಅಂದರೆ ಏನೇ ಬಂದರೂ ಕೂಡ ಅದನ್ನು ಸಮಾನವಾಗಿ ಸ್ವೀಕರಿಸ್ತಾ ಕಾರಣ ಇಲ್ಲದೆ ಏನೂ ನಡೀತಾ ಇಲ್ಲ ಅನ್ನೋ ರೀತಿಲಿ ಒಂದು ಪರಿವರ್ತನೆಗೊಂಡು ಜೀವನದಲ್ಲಿ ಒಂದು ಒಳ್ಳೆಯ ನೆಮ್ಮದಿಯುತವಾದ ಜೀವನದತ್ತ ನೀವು ಮುಖ ಮಾಡ್ತೀರಾ. ಅಂದರೆ ಆ ಪಯಣದಲ್ಲಿ ನೀವು ಮುಂದೆ ಸಾಗ್ತೀರಾ ಗುರುವಿನ ಒಂದು ಮಾರ್ಗದರ್ಶನದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈ ರೀತಿ ಮನಸ್ಥಿತಿಯೊಂದಿಗೆ ಸಾಗಬೇಕು ಅಂತೇಳಿ ಈಗಾಗಲೇ ನೀವು ಬಹಳ ಸಂಕಲ್ಪ ದೃಢವಾಗಿ ಮಾಡಿದ್ದೀರಾ. ಅದರ ಆಧಾರದ ಮೇಲೆಯೇ ನಿಮಗೆ ಈ ಪ್ರಕೃತಿಯಿಂದ, ಈ ಬ್ರಹ್ಮಾಂಡದಿಂದ, ಒಂದು ನಿಮ್ಮ ಸುತ್ತ ಇರುವ ದೈವಿಕ ಶಕ್ತಿಗಳಿಂದ ಒಂದು ಪ್ರೇರಣೆ ಸಿಗ್ತಾ ಇದೆ. ಹಾಗಾಗಿ ನೀವು ಮಾಡುವ ಪ್ರತಿಯೊಂದು ಕಾರ್ಯದಲ್ಲೂ ನಿಮಗೆ ಯಶಸ್ಸೇ ಸಿಗತ್ತೆ, ಪರಿವರ್ತನೆಯೇ ಸಿಗತ್ತೆ. ಯಾಕಂದರೆ ಒಂದು ಕರ್ಮದ ಉದ್ದೇಶವೇ ನಿಮ್ಮನ್ನು ಉನ್ನತಗೊಳಿಸೋದಾದರೂ ಮಾಡುತ್ತೆ, ಇಲ್ಲವೇ ನಿಮ್ಮನ್ನು ನಾಶಗೊಳಿಸೋದಾದರೂ ಮಾಡುತ್ತೆ. ಹಾಗಾಗಿ ಈಗಿನ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮ ಇದೆಯಲ್ಲ, ಅದು ನಿಮ್ಮನ್ನು ಕೈ ಗಟ್ಟಿಯಾಗಿ ಹಿಡಿದಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅದು ನೀವು ಬಯಸ್ತಿರೋ ದಡವನ್ನು ಎಲ್ಲ ರೀತಿಯಲ್ಲೂ ಸೇರಿಸಬೇಕು ಅಂತೇಳಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಿದೆ. ಅದರ ಜೊತೆಗೆ ನೀವು ಸಾಕ್ತಾ ಇರೋದ್ರಿಂದ ನಿಮ್ಮ ಬೆನ್ನ ಹಿಂದೆ ಇರುವ ಪುಣ್ಯದ ಬುತ್ತಿ ಸಮಯದಲ್ಲಿ ನಿಮಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಸಹಾಯದ ರೂಪದಲ್ಲಿ ನಿಮಗೆ ಸಿಗ್ತಾ ಇರೋದು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಇದೇ ರೀತಿ ಜೀವನದಲ್ಲಿ ಕಷ್ಟವೇ ಇರಲಿ, ದುಃಖವೇ ಇರಲಿ, ಕಠಿಣತೆಗಳೇ ಇರಲಿ, ಅದರಲ್ಲಿ ನಾನು ಎಷ್ಟೇ ನನ್ನ ಜೀವನದಲ್ಲಿ ಈ ರೀತಿ ಪರಿಸ್ಥಿತಿಗಳು ಎದುರಾದರೂ ನಾನು ನನ್ನ ಗುರುವಿನ ಶರಣವನ್ನು ಬಿಡೋದಿಲ್ಲ, ಅವರ ಶರಣದಲ್ಲಿ ಸಾಗಿ ಎಲ್ಲವನ್ನು ಪರಿವರ್ತನೆಗೊಳಿಸ್ಕೊಳ್ತೀನಿ ಎನ್ನುವ ಒಂದು ದೃಢವಾದ ಸಂಕಲ್ಪ ನಿಮ್ಮ ಜೀವನವನ್ನು ವಿಶೇಷವಾಗಿಸುತ್ತೆ, ಉನ್ನತವಾಗಿಸುತ್ತೆ. ಕಷ್ಟ, ದುಃಖ, ಸಮಸ್ಯೆಗಳು ಒಳ್ಳೆಯದನ್ನು ಬಯಸೋರಿಗೆ, ಒಳ್ಳೆಯದನ್ನು ಮಾಡ್ತಾ ಇರೋರಿಗೆ, ಪರಿವರ್ತನೆ ಆಗ್ತಾ ಇರೋರಿಗೆ ಕೆಲವೊಂದು ಕಾಡಾಟಗಳು ಕಾಡ್ತವೆ. ಮನುಷ್ಯ ರೂಪದಲ್ಲಾಗಿರ್ಬೋದು, ಇಲ್ಲ ಕೆಲವು ಕಷ್ಟಗಳ ರೂಪದಲ್ಲಾಗಿರ್ಬೋದು, ಇಲ್ಲ ಅಂತಲ್ಲ. ಆದರೆ ಅವೆಲ್ಲವೂ ಒಂದು ಪಾಠ, ಅವೆಲ್ಲವೂ ಒಂದು ಪರೀಕ್ಷೆಯಾಗಿರುತ್ತೆ. ನನ್ನ ಮೇಲೆ ನಂಬಿಕೆ ಇಟ್ಟು ಆ ಪರಿಸ್ಥಿತಿಗಳನ್ನು, ಆ ಕಠಿಣತೆಗಳನ್ನು, ಕೆಟ್ಟ ಜನರನ್ನು, ಕೆಟ್ಟ ಶತ್ರುಗಳನ್ನು ಎದುರಿಸಿ ನಿಲ್ಲು. ಅವೆಲ್ಲವೂ ಕ್ಷಣ ಕಾಲದಲ್ಲಿಯೇ ಮರೆಯಾಗ್ತವೆ, ನಾಶಗೊಳ್ಳುತ್ತವೆ, ಅಂದರೆ ಮಂಜಿನಂತೆ ಕರಗ್ತವೆ. ನೀನು ತಲುಪಬೇಕಾದ ಸ್ಪಷ್ಟವಾದ ದಾರಿ ಗೋಚರವಾಗತ್ತೆ. ಅವರೆಲ್ಲರೂ ನಿನಗೊಂದು ಪ್ರೇರಣೆಯಾಗಿದ್ದಾರೆ. ನಿನ್ನ ಹಿಂದಿನ ಜನ್ಮದ ಕೆಟ್ಟ ಕರ್ಮದ ಸುಳಿಯಾಗಿವೆ. ದುರ್ಬಲನಾದಾಗ ಆ ಸುಳಿಯಲ್ಲಿ ಸಿಕ್ಕಾಕೊಬಿಡ್ತೀಯ. ಅದೇ ನೀನು ದುರ್ಬಲನಾಗದೆ ನನ್ನ ಗುರುವಿದ್ದಾರೆ, ಆ ಸುಳಿಯಲ್ಲಿ ಸಿಕ್ಕಾಕೊಳ್ಳೋಕ್ಕೆ ನನ್ನನ್ನು ಬಿಡೋದಿಲ್ಲ, ನನ್ನಿಂದ ತಪ್ಪುಗಳಾಗಿವೆ, ಆ ತಪ್ಪುಗಳನ್ನು ಗುರುವಿನ ಪಾದಗಳಲ್ಲಿಟ್ಟು ಪಶ್ಚಾತ್ತಾಪ ಪಟ್ಟಿದ್ದೀನಿ, ಶರಣಾಗಿದ್ದೀನಿ, ರಕ್ಷಿಸು ಅಂತ ಹೇಳಿ ನಾನು ಕೇಳ್ಕೊಂಡಿದ್ದೀನಿ ಅಂದರೆ ಖಂಡಿತವಾಗಿಯೂ ಶತ್ರುಗಳೇ ಆಗಿರ್ಬೋದು, ಕೆಟ್ಟ ಕರ್ಮಗಳೇ ಆಗಿರ್ಬೋದು, ಹಾಗೆ ದೋಷಗಳೇ ಆಗಿರ್ಬೋದು, ಅಂತ ಸುಳಿಗೆ ಸಿಲುಕಲು ನನ್ನ ಗುರು ನನ್ನನ್ನು ಬಿಡೋದಿಲ್ಲ, ಅದರಿಂದ ನನ್ನನ್ನು ಪಾರು ಮಾಡಿ ನನಗೊಂದು ಒಳ್ಳೆಯ ದಡವನ್ನು ಸೇರಿಸ್ತಾರೆ ಅಂತ ಹೇಳಿ ನೀವೇನು ನಂಬಿಕೆ ಇಟ್ಟಿದ್ದೀರಲ್ಲ, ಅದೇ ಉದ್ದೇಶವನ್ನು ಹೊಂದಿ ಈ ಸಮಯದಲ್ಲಿ ಬಾಬಾ ನಿಮ್ಮನ್ನು ಶುದ್ಧೀಕರಣಗೊಳಿಸ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿರುವ ಹಿಂದಿನ ಸಂಚಿತ ಕರ್ಮದಲ್ಲಿರುವ ಒಂದು ಬ್ಯಾಡ್ ಕರ್ಮವನ್ನು, ಕೆಟ್ಟ ಕರ್ಮವನ್ನು ಕ್ಲೈನ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಮೂಲಕವೇ ಅದನ್ನು ಶುದ್ಧೀಕರಣಗೊಳಿಸ್ತಾ ಇದ್ದಾರೆ. ಅಂದರೆ ಒಳ್ಳೆಯ ಸೇವೆಗಳನ್ನು ಮಾಡಿಸುವ ಮೂಲಕ, ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ನಿಮ್ಮಲ್ಲಿ ಮೂಡಿಸಿಕೊಳ್ಳುವ ಮೂಲಕ, ಒಂದು ಧೈರ್ಯದಿಂದ, ಆತ್ಮವಿಶ್ವಾಸದಿಂದ, ಒಂದು ಒಳ್ಳೆಯದನ್ನು ಚಿಂತಿಸುವ ಮೂಲಕ ನೀವು ಶುದ್ಧೀಕರಣಗೊಳಿಸಿಕೊಳ್ಳುವುದರ ಜೊತೆಗೆ ನಿಮ್ಮ ಸುತ್ತ ಇರುವ ಒಂದು ವಾತಾವರಣವನ್ನು ಕೂಡ ಎಲ್ಲೋ ಒಂದು ರೀತಿಲಿ ನಿಮ್ಮ ಸುತ್ತ ಇರುವ ಒಂದು ವಾತಾವರಣವನ್ನು ಕೂಡ ನೀವು ಶುದ್ಧೀಕರಣಗೊಳಿಸ್ತಾ ಇದ್ದೀರಾ ಅಂತ. ಅಂದರೆ ಎಲ್ಲಿ ಒಂದು ಒಳ್ಳೆಯದು ಅನ್ನೋದು ಇರುತ್ತೋ ಅದರ 100 ಪಟ್ಟು ಸುತ್ತುವರಿದ ಜಾಗ ಕೂಡ ಒಂದು ಸಕಾರಾತ್ಮಕ ಎನರ್ಜಿಯನ್ನು ಹೊಂದಿರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ಸಕಾರಾತ್ಮಕ ಎನರ್ಜಿ ಇದೆ. ಇದರಿಂದ ನಿಮ್ಮ ಶತ್ರುಗಳಾಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು, ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ. ಆದರೆ ನೆನಪಿಡಬೇಕಾಗಿರೋ ವಿಚಾರ, ನಿಮ್ಮಲ್ಲಿ ನಕಾರಾತ್ಮಕ ಭಾವ, ಸಂದೇಹದ ಭಾವ ಉಂಟಾಗಬಾರ್ದು. ಆಗ ಏನಾಗುತ್ತೆ ಅಂದರೆ ನೇರವಾಗಿ ಶತ್ರುಗಳ ಒಂದು ನಕಾರಾತ್ಮಕತೆ ಅನ್ನೋದು ನಿಮ್ಮ ಮೇಲೆ ಪ್ರಭಾವ ಬೀರ್ಬಿಡುತ್ತೆ. ಹಾಗಾಗಿ ನೀವು ಯಾವಾಗಲೂ ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಬಯಸಬೇಕು, ಹಾಗೆ ಒಳ್ಳೆಯ ಚಿಂತನೆಯಲ್ಲಿ ಸದಾ ಇರಬೇಕು. ಸಕಾರಾತ್ಮಕ ಬಲದೊಂದಿಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ದಿನನಿತ್ಯ ಹೋರಾಟದ ರೂಪದಲ್ಲಿ ಮುಂದುವರಿಬೇಕು. ಆಗ ಯಾವುದೇ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಕೆಟ್ಟ ಜನರಾಗಿರ್ಬೋದು, ಯಾವುದೇ ರೀತಿ ಪರಿಣಾಮ ನಿನ್ನ ಮೇಲೆ ಬೀರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಅವರು ನನ್ನನ್ನು ದಾಟ್ಕೊಂಡೇ ನಿನ್ನ ಹತ್ರ ಬರಬೇಕು. ಆ ನಂಬಿಕೆ ನಿನ್ನಲ್ಲಿ ಬಲವಾಗಿದ್ದರೆ ಅದೇ ಸತ್ಯವಾಗಿ ಬದಲಾಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನನ್ನ ಧ್ವನಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರೋದ್ರಿಂದ ನಿಮಗೆ ಈ ಸಂದೇಶ ಕೇಳಲಿಕ್ಕೆ ಏನಾದರೂ ತೊಂದರೆ ಆದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ನಾನು ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ. ಈ ರೀಡಿಂಗ್ನ ನೀವು ಯಾವ ಉದ್ದೇಶದಿಂದ ನೋಡ್ತೀರೋ, ಹಾಗೆ ಬಾಬಾರವರಲ್ಲಿ ದೃಢವಾದ ನಂಬಿಕೆ ಇಟ್ಟು ನೋಡ್ತೀರೋ, ಅದೇ ಪ್ರಕಾರ ಇಲ್ಲಿರುವ ವಿಚಾರಗಳು ನಿಮಗೆ ರೆಸನೇಟ್ ಆಗ್ತಾ ಹೋಗ್ತವೆ. ಹಾಗೆ ಪರಿವರ್ತನೆಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಈ ಬ್ಲೆಸ್ಸಿಂಗ್ಗಳನ್ನು, ಅವರವರ ಬ್ಲೆಸ್ಸಿಂಗ್ಗಳ ಮೂಲಕ ನೀವು ನೇರವಾಗಿ ಅವರ ಸಂಪರ್ಕಕ್ಕೆ ಜಾರ್ತೀರಾ. ಅಂದರೆ ಈ ಸಂದೇಶದ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮನ್ನು ಹೀಲ್ ಮಾಡ್ತಾರೆ, ಎಲ್ಲ ರೀತಿಯಲ್ಲೂ ನಿಮ್ಮನ್ನು ಗುಣಪಡಿಸ್ತಾರೆ. ಅಂದರೆ ನಿಮ್ಮಲ್ಲಿ ಒಂದು ದೈವಿಕ ಸಾತ್ವಿಕ ಎನರ್ಜಿಗಳನ್ನು ಉಂಟು ಮಾಡಿ ನಿಮ್ಮಲ್ಲಿರುವ ಒಂದು ಕೆಟ್ಟ ನಕಾರಾತ್ಮಕತೆಯನ್ನು ಹೀರಿಕೊಳ್ತಾರೆ. ಹಾಗಾಗಿ ಈ ರೀಡಿಂಗ್ನ ನೋಡಬೇಕಾದ್ರೆ ಶ್ರದ್ಧಾಪೂರ್ವಕವಾಗಿ ಗುರುವಿನಲ್ಲಿ ಸಮರ್ಪಣಾ ಭಾವದೊಂದಿಗೆ ವಿಶ್ವಾಸವಿಟ್ಟು ನೋಡಿದಾಗ ನೀವು ಈ ರೀಡಿಂಗ್ ನೋಡುವ ಮೂಲಕವೇ ಹೀಲಾಗ್ತೀರಾ, ಅಂದರೆ ಗುಣವಾಗ್ತೀರಾ. ನಿಮ್ಮಲ್ಲಿರುವ ಎಲ್ಲ ದೋಷಗಳಿಂದ ನೀವು ಮುಕ್ತವಾಗ್ತೀರಾ. ಒಂದು ಒಳ್ಳೆಯದು ಅನ್ನೋದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ ಅನ್ನೋದು ಇವತ್ತಿನ ಸಂದೇಶದ ಮೂಲಕ ಬಾಬಾರವರು ನಿಮಗೆ ಸ್ವಯಂ ಆಗಿ ತಿಳಿಸ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಒಂದು ಸಂತಾನವನ್ನು ಬಯಸ್ತಾ ಇದ್ದೀರಾ, ಹಾಗೆ ಮದುವೆ ಯೋಗವನ್ನು ಬಯಸ್ತಾ ಇದ್ದೀರಾ, ಹಾಗೆ ನಿಮ್ಮ ಮಕ್ಕಳಲ್ಲಿ ಒಂದು ಒಳ್ಳೆಯ ಪರಿವರ್ತನೆಯನ್ನು ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಕಾಲಕ್ರಮೇಣ ಅಂದರೆ ನಿಧಾನವಾಗಿ ಅವೆಲ್ಲವೂ ನಿಮಗೆ ಸಿಗ್ತಾ ಹೋಗ್ತವೆ. ಅಂದರೆ ಇವತ್ತು ಬಯಸಿದರೆ ನಾಳೆನೇ ಆ ಫಲ ನಿಮಗೆ ಸಿಗಬೇಕು ಅಂದರೆ ಅಷ್ಟೊಂದು ಸಕ್ಷಮತೆ, ಅಷ್ಟೊಂದು ಸಮರ್ಥತೆ ನಿಮ್ಮಲ್ಲಿರಬೇಕಲ್ವ? ಆ ಪ್ರಶ್ನೆ ನಿಮ್ಮನ್ನೇ ನೀವು ಕೇಳ್ಕೊಳ್ಳಿ, ತಕ್ಷಣವೇ ಆಗ ಅದರ ಪ್ರತಿಫಲ ನಿಮಗೆ ಸಿಗತ್ತೆ. ಹಾಗಾಗಿ ಇಲ್ಲಿ ನೀವು ಎಷ್ಟರ ಮಟ್ಟಿಗೆ ಒಳ್ಳೆಯ ಉದ್ದೇಶಗಳೊಂದಿಗೆ ನಿಮ್ಮ ಜೀವನದಲ್ಲಿ ನೀವು ಹೆಜ್ಜೆ ಇಡ್ತಾ ಹೋಗ್ತೀರೋ ಅದೇ ರೀತಿ ನಿಮ್ಮ ಪ್ರತಿ ಒಂದು ಒಳ್ಳೆಯ ದೃಢವಾದ ಒಳ್ಳೆಯ ಕರ್ಮದ ಉದ್ದೇಶದ ಹೆಜ್ಜೆಯೊಂದಿಗೆ ಒಂದು ನಿಮ್ಮ ಇಚ್ಛೆ ಈಡೇರ್ತಾ ಹೋಗುತ್ತೆ. ಅಂದರೆ ಯಾವುದಾದ್ರೂ ಒಂದು ಇಚ್ಛೆಯನ್ನು ಇಟ್ಟು ಒಂದು ಬಲವಾದ ಒಂದು ಒಳ್ಳೆಯ ಉದ್ದೇಶದ ಕರ್ಮದೊಂದಿಗೆ ಸಾಗಿದಾಗ ಎರಡೂ ಕೂಡ ಒಂದು ಸಕಾರಾತ್ಮಕವಾಗಿ ಸ್ಪಂದಿಸಿ ನಿಮ್ಮ ಜೀವನದಲ್ಲಿ ಫಲಿತಾಂಶವನ್ನು ತಂದುಕೊಡ್ತವೆ ನೀವು ಬೇಡುವ ಪ್ರಾರ್ಥನೆಯಲ್ಲಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ನೇರವಾಗಿ ಹೇಳ್ತಿದ್ದಾರೆ. ಹಾಗಾಗಿ ಕರ್ಮದ ಆಧಾರದ ಮೇಲೆ ಈ ಜಗತ್ತು ನಿಂತಿರೋದು. ಹಾಗಾಗಿ ದೇವರ ಗುಡಿಯಲ್ಲಿ ದೇವರು ಮೌನವಾಗಿ ಕುಳಿತಿದ್ದಾರೆ. ನಿನ್ನ ಕರ್ಮದ ಆಧಾರದ ಮೇಲೆ ನಿನ್ನ ಮುಂದಿನ ಭವಿಷ್ಯ ನಿರ್ಧಾರವಾಗಿರುತ್ತೆ. ಅದನ್ನು, ಆ ವಾಸ್ತವ ಸತ್ಯವನ್ನು ನೀನು ಅರ್ಥ ಮಾಡಿಕೊಂಡಾಗ ನಿನ್ನ ಭವಿಷ್ಯತ್ ಕಾಲ ಆಗಿರ್ಬೋದು, ನಿನ್ನ ವರ್ತಮಾನ ಆಗಿರ್ಬೋದು, ನಿನ್ನ ಭೂತಕಾಲ ಆಗಿರ್ಬೋದು ಪರಿವರ್ತನೆಗೊಳಿಸ್ಕೊಳ್ಬೋದು ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸಂದೇಶ ಸಿಗ್ತಾಯಿದೆ. ಇದಕ್ಕೆಲ್ಲ ಒಂದು ಪ್ರೇರಣೆ ಬೇಕು, ಪರಿವರ್ತನೆ ಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ದೀರ ಅಂದರೆ ಗುರುವಿನ ಮಾರ್ಗದರ್ಶನದೊಂದಿಗೆ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಸಾಗಿದಾಗ ನೇರವಾಗಿ ಆ ಗುರು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಬದಲಾವಣೆಯನ್ನು ತಂದುಕೊಡ್ತಾರೆ. ಇದು ನಿಮ್ಮ ಬದಲಾವಣೆಯ ಹಂತವಾಗಿದೆ. ಹಾಗಾಗಿ ಕೆಲವು ಜನರಿಂದ ಸಹಾಯ ಸಿಗ್ತಾ ಇದೆ, ಕೆಲವು ಪರಿವರ್ತನೆಗಳನ್ನು ತಗೊಳ್ತಾ ಇದ್ದೀರಾ, ಕೆಲವು ಜನರ ಒಂದು ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಹಿಂದೆ ಸರಿತಾ ಇದ್ದೀರಾ. ಹಾಗೆ ಎಲ್ಲೇ ಹೋದರೂ, ಎಲ್ಲೇ ಕುಳಿತರು, ಎಲ್ಲೇ ನಿಂತರೂ ನಿಮಗೆ ಅಲ್ಲಿರುವ ಸುತ್ತಮುತ್ತ ವಾಸ್ತವತೆಯ ಅರ್ಥ ಆಗ್ತಾದೆ. ಅದರಿಂದ ನೀವು ಹೇಗಿರಬೇಕು ಅಂತ ಹೇಳಿ ಮನದಟ್ಟಾಗ್ತದೆ. ಒಂದು ವಿಶೇಷವಾದ ವ್ಯಕ್ತಿತ್ವದೊಂದಿಗೆ ನೀವು ಗುರುತಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ನಿಮ್ಮ ಮನೆಯವರ ವಿಚಾರದಲ್ಲಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಪರಿವರ್ತನೆ ಬೇಕು ಅಂತೇಳಿ ಬಹಳ ವರ್ಷಗಳಿಂದ ಹಂಬಲಿಸ್ತಾ ಇದ್ದೀರಾ. ಯಾವುದೋ ಒಂದು ಬಹಳ ವರ್ಷಗಳಿಂದ ನಿಂತು ಹೋದ ಕೆಲಸ ಇನ್ನು 5 ತಿಂಗಳಲ್ಲಿ ಪೂರ್ಣಗೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಲ್ಲಿಯವರೆಗೂ ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ನಾಮಸ್ಮರಣೆ ಮಾಡಿ. ಪೂಜೆ ಮಾಡಲಿಕ್ಕೆ ಆಗದಿದ್ರೂ ಪರವಾಗಿಲ್ಲ, ದಿನನಿತ್ಯ ಅವರ ನಾಮದೊಂದಿಗೆ ನಿಮ್ಮ ದಿನ ಶುರುವಾಗಲಿ. ಒಳ್ಳೆಯ ಉದ್ದೇಶದ ಕರ್ಮದೊಂದಿಗೆ ಮತ್ತೆ ನಿಮ್ಮ ದಿನ ಮುಕ್ತಾಯವಾಗಲಿ. ಅಂದರೆ ಒಳ್ಳೆಯ ಆಲೋಚನೆಯನ್ನು ಮಾಡಿ ನೀವು ದಿನವನ್ನು ಶುರು ಮಾಡಿ, ಹಾಗೆ ಒಳ್ಳೆಯ ಆಲೋಚನೆಯೊಂದಿಗೆ ನಿಮ್ಮ ದಿನವನ್ನು ಮುಕ್ತಾಯಗೊಳಿಸ್ತಾ ಹೋದರೆ ನಿಮ್ಮ ಜೀವನದಲ್ಲಿ ಆ 5 ತಿಂಗಳಲ್ಲಿ ನೀವು ಅದ್ಭುತವಾದ ತಿರುವನ್ನು ತಗೊಂಡು ನೀವು ಬಹಳ ವರ್ಷಗಳಿಂದ ಕಾಯ್ತಾ ಇದ್ದ ಒಂದು ಸಂಪತ್ತಾಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ಸಂತಾನ ಆಗಿರ್ಬೋದು, ಮದುವೆ ಯೋಗ ಆಗಿರ್ಬೋದು, ಇನ್ಯಾವುದೇ ರೀತಿಯ ಒಂದು ಪರಿವರ್ತನೆ ನಿಮ್ಮ ಜೀವನದಲ್ಲಿ ಒಂದು ಸಮೃದ್ಧಿಯ ಸಂಕೇತವಾಗಿ ತುಂಬುತ್ತೆ. ಈ ಸಮಯದಲ್ಲಿ ರಾಜಗುರು, ಸದ್ಗುರು, ಬೃಹಸ್ಪತಿಯ ಯೋಗ ನಿಮ್ಮಲ್ಲಿದೆ. ಅಂದರೆ ಖಂಡಿತವಾಗಿಯೂ ಗುರುವಿನ ಬಲದೊಂದಿಗೆ ನೀವು ಸಾಕ್ತಾ ಇದ್ದೀರಾ ಅಂದರೆ ಆ ಗುರುವು ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಸಕ್ಷಮತೆಯನ್ನು ಕೊಡ್ತಾರೆ ಎಲ್ಲದನ್ನು ಪಡ್ಕೊಳ್ಳೋಕ್ಕೆ. ಯಾಕಂದರೆ ಗುರುವಿನ ಒಂದು ಮಾರ್ಗದರ್ಶನ ಇದೆಯಲ್ಲ, ಅದು ಎಲ್ಲ ಇನ್ನುಳಿದ ಗ್ರಹಗಳ ಒಂದು ದುರ್ಬಲತೆಯ ಪ್ರಭಾವ ಆಗಿರ್ಬೋದು, ಇಲ್ಲ ನಿಮ್ಮ ಮೇಲಿರುವ ಒಂದು ಕೋಪದ ಪ್ರಭಾವವಾಗಿರ್ಬೋದು, ಅವೆಲ್ಲವನ್ನು ತಗ್ಗುವಂತೆ ಮಾಡುತ್ತೆ. ಯಾಕಂದರೆ ಗುರು ಪ್ರೇರಣೆಯೊಂದಿಗೆ ಈಗ ನಿಮ್ಮ ಜೀವನ ಸಾಕ್ತಾ ಇದೆಯಲ್ಲ, ಹಾಗಾಗಿ ಎಲ್ಲ ರೀತಿಯ ಒಂದು ಕ್ಷಮತೆಯನ್ನು ನೀವು ಪಡ್ಕೊಂಡಿದ್ದೀರಾ. ಈ ಸಂದರ್ಭದಲ್ಲಿ ನೀವು ಏನು ಬೇಕೋ ಅದನ್ನು ಬಯಸಿ ಖಂಡಿತವಾಗಿಯೂ ಗುರು ಅದನ್ನು ಪೂರ್ಣಗೊಳಿಸಿ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಭರವಸೆಯನ್ನು ಕೊಡ್ತಿದ್ದಾರೆ. ಆದರೆ ಒಳ್ಳೆಯ ಉದ್ದೇಶ, ಯೋಜನೆಗಳೊಂದಿಗೆ ನನ್ನ ಜೊತೆ ನಿಮ್ಮ ಪಯಣ ಶುರುವಾಗಬೇಕು ಅಂತೇಳಿ ಒಂದು ಕಂಡೀಷನ್ ಕೂಡ ಹಾಕ್ತಾ ಇದ್ದಾರೆ ಇಲ್ಲಿ ಗುರು. ಇದು ಬಾಬಾರವರು ಕೊಡ್ತಾ ಇರುವ ಅತಿ ದೊಡ್ಡ ಸೂಚನೆಯಾಗಿದೆ, ಮಾತಾಗಿದೆ. ಅವರು ಒಂದು ಸರಿ ಮಾತು ಕೊಟ್ಟರು ಅಂದರೆ ಅವರ ಮಾತುಗಳಿಂದ ಎಂದಿಗೂ ಹಿಂದೆ ಸರಿಯೋದಿಲ್ಲ. ಆದರೆ ಅದನ್ನು ಪಡೆದುಕೊಳ್ಳುವ ಸಮರ್ಥತೆ, ಸಕ್ಷಮತೆ ನಿಮ್ಮಲ್ಲಿರಬೇಕು. ಅದನ್ನೇ ಈಗ ಅವರು ಕೆಲವು ಪರೀಕ್ಷೆಗಳ ಮೂಲಕ ಕೊಡ್ತಾ ಇದ್ದಾರೆ. ಆ ಸಮಯದಲ್ಲಿ ದೃಢವಾಗಿ ಆ ಪರೀಕ್ಷೆಗಳನ್ನು ಎದುರಿಸಿ, ಹಾಗೆ ನಿಂದನೆಗಳಾಗಿರ್ಬೋದು, ನಿಂದಿಸುವವರನ್ನಾಗಿರ್ಬೋದು ಇಗ್ನೋರ್ ಮಾಡಿ, ಹಾಗೆ ಅವರನ್ನು ನಿಮ್ಮ ಜೀವನದಿಂದ ದೂರ ಇಡ್ತಾ ಇಡ್ತಾ ನಾಜೂಕಾಗಿ ನೀವು ಮುಂದೆ ವರೀರಿ. ನಿಮ್ಮ ಲಕ್ಷ್ಯದ ಕಡೆ ಗಮನ ಕೊಡಿ. ಈ ಸಮಯದಲ್ಲಿ ಮಾತಿನ ಮೇಲೂ ಲಕ್ಷ್ಯವನ್ನು ಕೊಡಬೇಡಿ. ನಿಮ್ಮ ಗುರಿ ಏನಿದೆಯೋ ಅದರ ಕಡೆ ಲಕ್ಷ್ಯವನ್ನು ಕೊಟ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಾಗ ಆ ಲಕ್ಷ್ಯ ನಿಮ್ಮನ್ನು ಲಕ್ಷ್ಮಿಯ ಕಡೆ ಸೆಳೆದುಕೊಂಡು ಹೋಗುತ್ತೆ. ಅಂದರೆ ಸಂಪತ್ತಿನ ಕಡೆ, ಅಭಿವೃದ್ಧಿಯ ಕಡೆ, ಕೆಲಸದ ಕಡೆ, ನಿಮ್ಮ ಗುರಿಯ ಕಡೆ, ಹಾಗೆ ನೀವೇನು ಪಡ್ಕೊಳ್ಬೇಕು ಅಂತ ಇದ್ದೀರೋ ಅದರ ಕಡೆ ಕರ್ಕೊಂಡು ಹೋಗುತ್ತೆ. ಲಕ್ಷ್ಮಿ ಅಂದ ತಕ್ಷಣ ಸಂಪತ್ತು, ಕೇವಲ ಹಣ ಅಲ್ಲ. ಲಕ್ಷ್ಮಿ ಅಂದರೆ ಲಕ್ಷ್ಯ ಕೊಡುವವಳು. ಅಂದರೆ ನೀವು ಏನನ್ನು ಗುರಿ ಸಾಧನೆ ಮಾಡಬೇಕು ಅಂತಿದ್ದೀರಲ್ಲ, ಅದನ್ನು ಪಡ್ಕೊಳ್ಳೋಕ್ಕೋಸ್ಕರ ಒಂದು ಲಕ್ಷ್ಯವನ್ನು ಕೊಡ್ತಾಳೆ. ಗಮನವನ್ನು ಅಂದರೆ ಕೇಂದ್ರೀಕರಿಸಲಿಕ್ಕೆ, ದೃಷ್ಟಿಕೋನವನ್ನು ಕೇಂದ್ರೀಕರಿಸಲಿಕ್ಕೆ ನಿರ್ದಿಷ್ಟವಾಗಿಟ್ಕೊಂಡು ಅದನ್ನು ಪಡ್ಕೊಳ್ಳೋಕ್ಕೆ ಸಹಾಯ ಮಾಡ್ತಾಳೆ. ಲಕ್ಷ್ಯವನ್ನು ತೋರಿಸೋಳು, ಗುರಿಯನ್ನು ಮುಟ್ಟಿಸೋಳು, ಸಾಧನೆಯನ್ನು ಮಾಡಿಸೋಳು ಅನ್ನೋ ರೀತಿಲಿ ಲಕ್ಷ್ಮೀ ದೇವಿ ತಾಯಿಯನ್ನು ನಾವು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ಲಕ್ಷ್ಯ ಅಂದರೆ ಲಕ್ಷ್ಮೀ ದೇವಿಯನ್ನೇ ಸೂಚನೆ ಕೊಡುತ್ತೆ. ಹಾಗಾಗಿ ನಿಮ್ಮ ಲಕ್ಷ್ಯ ಯಾವ ಕಡೆ ಒಂದು ಗುರಿಯ ಉದ್ದೇಶವನ್ನು ಹೊಂದಿ ಸಾಗುತ್ತೋ ಅದೇ ರೀತಿ ಸಂಪತ್ತನ್ನು ನೀವು ಆಕರ್ಷಣೆ ಮಾಡ್ಕೊಳ್ತೀರಿ ಒಂದು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿಯಿಂದ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಒಳ್ಳೆಯ ಉದ್ದೇಶದಿಂದ, ಹೃದಯ ಸಮರ್ಪಣಾ ಭಾವದಿಂದ, ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಮುಂದೆ ಸಾಗು. ನಿನ್ನ ಸತ್ಕರ್ಮಗಳೇ ನಿನ್ನ ಮಾರ್ಗವನ್ನು ನಿನಗೆ ತೋರಿಸ್ತವೆ, ಅಂದರೆ ದಾರಿದೀಪವಾಗಿ ನಿಲ್ತವೆ. ಹಾಗಾಗಿ ನಿನ್ನ ಸತ್ಕರ್ಮಗಳ ಕಡೆಗೂ ನೀನು ಗಮನ ಕೊಡು. ಅಂದರೆ ಒಳ್ಳೆಯ ಉದ್ದೇಶದ ಸೇವೆಗಳಾಗಿರ್ಬೋದು, ಕರ್ಮಗಳಾಗಿರ್ಬೋದು, ಹಾಗೆ ವಿಚಾರಗಳಾಗಿರ್ಬೋದು, ಅವುಗಳ ಕಡೆ ನಿಮ್ಮ ಗಮನ ಎಷ್ಟು ಕೇಂದ್ರೀಕೃತವಾಗ್ತಾ ಹೋಗುತ್ತೋ, ಆ ಉದ್ದೇಶವನ್ನು ಎಷ್ಟು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತೀರೋ ಅಷ್ಟೇ ಆ ವಿಚಾರಗಳು ನಿಮ್ಮ ಜೀವನವನ್ನು ಉನ್ನತಗೊಳಿಸ್ತಾ ಹೋಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಹಾಗೆ ಬ್ಲೆಸ್ಸಿಂಗ್ಗಳನ್ನು ಕೂಡ ನೀಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಆಗೋದೆಲ್ಲ ಒಳ್ಳೆಯದಕ್ಕೆ, ಮುಂದೆ ಆಗೋದು ಕೂಡ ಒಳ್ಳೆಯದೇ, ಏನು ಸಿಕ್ಕಿದೆಯೋ ಅದು ಕೂಡ ಒಳ್ಳೆಯದೇ, ಏನು ಸಿಗಬೇಕಾಗಿದೆಯೋ ಅದು ಕೂಡ ಒಳ್ಳೆಯದೇ, ಹಾಗೆ ಹಿಂದೆ ಏನು ಸಿಕ್ಕಿತ್ತೋ ಅದು ಕೂಡ ಒಳ್ಳೆಯದೇ, ಎಲ್ಲವೂ ಕೂಡ ಒಳ್ಳೆಯದೇ. ಯಾಕಂದರೆ ಒಂದು ಸಾರಿ ನೀವು ಯೋಚನೆ ಮಾಡಿದರೆ ಕೂತ್ಕೊಂಡು ಶಾಂತವಾಗಿ ಎಲ್ಲದರ ಅರಿವು ನಿಮಗುಂಟಾಗತ್ತೆ. ಇದೆಲ್ಲದರಲ್ಲೂ ನೀವು ಏನನ್ನು ಕಂಡುಕೊಂಡಿದ್ದೀರಾ, ಏನನ್ನು ಪಡ್ಕೊಂಡಿದ್ದೀರಾ, ಏನನ್ನು ಕಳ್ಕೊಂಡಿದ್ದೀರಾ, ಏನನ್ನು ಉಳಿಸ್ಕೊಂಡಿದ್ದೀರಾ, ಎಲ್ಲದರ ಅರಿವು ನಿಮಗುಂಟಾಗತ್ತಲ್ಲ. ಆಗ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದರ ಅರಿವಾಗತ್ತೆ. ಆಗ ಜೀವನದಲ್ಲಿ ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಂತೇಳಿ ನೀವೇ ಅಂದ್ಕೊಂಡು ಮುಂದೆ ಹೆಜ್ಜೆ ಇಡ್ತೀರಾ. ಹಾಗಾಗಿ ಶಾಂತವಾಗಿ ಯೋಚಿಸಬೇಕು. ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟು ಹಾಗೆ ನೀವು ದುಡುಕಿನ ನಿರ್ಧಾರ ತಗೊಂಡ್ರೆ ಜೀವನದಲ್ಲಿ ಎಲ್ಲವೂ ಕೂಡ ಅಸಫಲತೆಯ ಕಡೆಗೆ ಕರ್ಕೊಂಡು ಹೋಗುತ್ತೆ. ದೃಢವಾದ ಆಲೋಚನೆಗಳೊಂದಿಗೆ ವಿವೇಕವನ್ನು ಸರಿಯಾದ ದಾರಿಯಲ್ಲಿ ತಗೊಂಡೋದ್ರೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನಿಮ್ಮ ಜೀವನದಲ್ಲಿ ತುಂಬ್ತಾ ಹೋಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಮತ್ತು ಬ್ಲೆಸ್ಸಿಂಗ್ಗಳನ್ನು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮ ಸಮಯ ಬಹಳನೇ ತುಂಬ ಚೆನ್ನಾಗಿದೆ, ಒಳ್ಳೆಯ ಸಮಯ ಶುರುವಾಗಿದೆ. ಅದನ್ನು ಯಾವ ರೀತಿ ನೀವು ಉಳಿಸ್ಕೊಳ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಒಂದು ಭವಿಷ್ಯ, ಜೀವನ, ಹಾಗೆ ನಿಮ್ಮ ಜೀವನದಲ್ಲಿ ನೀವು ಕಂಡುಕೊಳ್ಬೇಕಾಗಿರುವ ಗೆಲುವು ನಿರ್ಧಾರವಾಗಿದೆ. ಹಾಗಾಗಿ ಗುರುವಿನ ಆಶ್ರಯದಲ್ಲಿರಿ. ಹಾಗೆ ಒಳ್ಳೆಯ ಉಪದೇಶಗಳೊಂದಿಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನದಲ್ಲಿ ನೀವು ನಿರತವಾದಾಗ ಆ ಪ್ರಯತ್ನಗಳೇ ನಿಮ್ಮ ಜೀವನವನ್ನು ಶೋಭಿಸುವಂತೆ ಮಾಡ್ತವೆ. ಅಂದರೆ ನಿಮ್ಮ ಜೀವನದಲ್ಲಿ ಕೆಟ್ಟದನ್ನು ಕಳ್ಕೊಂಡು ಒಳ್ಳೆಯ ವಿಚಾರದಲ್ಲಿ ಕಾರ್ಯಸಿದ್ಧಿಯನ್ನು ಉಂಟು ಮಾಡಿಕೊಡ್ತೇವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ಗಳು ನಿಮ್ಮ ಜೀವನಕ್ಕೆ ಅನ್ವಯಿಸಿದರೆ, ಅಂದರೆ ರೆಸೊನೇಟ್ ಆದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.